ಗುಂಡೇಟಿನ ದಾಳಿಗೆ ಒಳಪಟ್ಟಿರ್ತಾರೆ ರವಿ ರವಿ ಅವರ ಆಸ್ಪತ್ರೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ನಮ್ಮ ನಾಯಕರಾದ ಸಂದೀಪ್ ರೆಡ್ಡಿ ಅವರು ಎರಡು ಲಕ್ಷ ರು ಹಣ ಸಹಾಯವನ್ನು ಮಾಡಿರ್ತಾರೆ ರವಿ ಅವರ ಕುಟುಂಬಸ್ಥನಾಗಿ ನಿಂತುಕೊಳ್ಳುವಂತಹ ನೈತಿಕವಾಗಿ ನಿಂತ್ಕೊಳ್ಳುವಂತಹ ಕೆಲಸ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ನನ್ನ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಆಗೇನು ಹಾಸ್ಪಿಟಲ್ ಇದ್ದಾರೆ ಬಡವ್ರ ಪರ ನಿಲ್ಲುವಂಥ ಸಾಮರ್ಥ್ಯ ಶಕ್ತಿ ಪ್ರೀತಿ ನಂಬಿಕೆ ಎಲ್ಲನೂ ಕೂಡ ಒಳಗೊಂಡಿರುವಂಥ ನಾಯಕರು ನಮ್ಮ ಶ್ರೀ ಸಂದೀಪ್ ರೆಡ್ಡಿ ಅವರಂತ ಸರ್ ನಿನ್ನೆ ನಡೆದಂಥ ಮಂಚೇನಹಳ್ಳಿ ರೈತ ಚಳುವಳಿಯಲ್ಲಿ ನಾವು ನಮ್ಮ ಜಿಲ್ಲೆಯಾದ್ಯಂತ ಹಾಗೂ ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲ ರೈತ ಸಂಘದ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಹಾಗೂ ಎಲ್ಲ ಪಕ್ಷದ ನಾಯಕರು ಆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರ್ತೀವಿ ಏನು ಈ ಗುಂಡೇಟಿನ ದಾಳಿಗೆ ಒಳಪಟ್ಟಿರ್ತಾರೆ ರವಿ ರವಿ ಅವರ ಆಸ್ಪತ್ರೆ ಖರ್ಚಿಗೆ ಅಂತ ಹೇಳಿಬಿಟ್ಟು ನಮ್ಮ ನಾಯಕರಾದ ಸಂದೀಪ್ ರೆಡ್ಡಿ ಅವರು ಎರಡು ಲಕ್ಷ ರು ಹಣ ಸಹಾಯವನ್ನು ಮಾಡಿರ್ತಾರೆ ಅದಲ್ಲದೆ ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಡಿ ಸಿ ಅವ್ರಿಗೆ ಮನವಿ ಮಾಡಿರ್ತಾರೆ ಏನು ಆ ಕ್ವಾರಿ ಕ್ರೆಷರ್ ಏನು ಅನುಮತಿ ಕೊಟ್ಟಿದ್ದಾರೆ ಅದನ್ನು ರದ್ದುಗೊಳಿಸ್ಬೇಕಂತ ಆದೇಶ ಕೂಡ ಅಲ್ಲಿ ಪ್ರತಿಭಟನೆಯಲ್ಲಿ ಅವರು ಆಗ್ರಹವನ್ನು ಕೂಡ ಮಾಡಿರ್ತಾರೆ ಏನು ಹೇಳ್ತೀರಿ ನಿಮ್ಮ ನಾಯಕರ ಕಾರ್ಯಕ್ಕೆ ಯಾವ ರೀತಿ ಫೀಲ್ ಆಗುತ್ತೆ ಇಂಥವರ ನೆರವಿಗೆ ಸರ್ ಈ ರೀತಿ ಕಾರ್ಯಕ್ರಮಗಳು ಪ್ರತಿದಿನ ನಡೀತಾನೆ ಇರ್ತದೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಪ್ರತಿದಿನ ಮಾಡ್ತಾ ಇರ್ತಾರೆ ಬಡವ್ರ ಪರ ನಿಲ್ಲುವಂಥ ಸಾಮರ್ಥ್ಯ ಶಕ್ತಿ ಪ್ರೀತಿ ನಂಬಿಕೆ ಎಲ್ಲನೂ ಕೂಡ ಒಳಗೊಂಡಿರುವಂಥ ನಾಯಕರು ನಮ್ಮ ಶ್ರೀ ಸಂದೀಪ್ ರೆಡ್ಡಿ ಅವರಂತ ಹೇಳಕ್ಕೆ ಬಯಸ್ತೀನಿ ಸರ್ ಸರ್ ಮೊದಲನೇದಾಗಿ ಯಾರ್ಯಾರು ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಇನ್ನೊಂದು ನೋವುಂಟು ವಿಚಾರ ಏನು ಅದರಲ್ಲಿ ನೋವಾಗಿರೋ ವಿಚಾರ ನನಗೆ ಅಂದರೆ ನಮ್ಮ ಸ್ನೇಹಿತರು ಹಿರಿಯರು ಆದಂಥ ಶ್ರೀ ಮೊಡ್ಲುಂಟೆ ಕೃಷ್ಣಮೂರ್ತಿಯಣ್ಣವ್ರು ಏನು ಈ ಚುನಾವಣೆಯಲ್ಲಿ ಭಾಗಿಯಾಗಿದ್ದರು ಅವ್ರಿಗೆ ಸೋಲಾಗಿರೋದು ನಮಗೆ ಭಾಳ ನೋವನ್ನುಂಟು ಮಾಡಿದೆ ಯಾಕೆ ಈ ರೀತಿ ಸೋಲಾಯಿತು ನಮಗೆ ಗೊತ್ತಿಲ್ಲ ಪಕ್ಷದ ಸ್ವಪಕ್ಷದಲ್ಲೇ ಈ ರೀತಿ ಒಳಜಗಳದಿಂದ ಅವರು ಸೋಲಾಗಿದೆ ಅದನ್ನು ನಮಗೆ ತಡ್ಕೊಳ್ಳೋಕಾಗದೇ ಇರೋಂಥ ನೋವು ಕೂಡ ಉಂಟು ಮಾಡಿದೆ ಸರ್ ನಿಜನೇ ಸರ್ ಈಗ ಒಂದು ಪಕ್ಷದಲ್ಲಿ ಈಗ ನಾವು ಯಾವತ್ತು ಚುನಾವಣೆ ನಾವು ಚುನಾವಣೆಯಲ್ಲಿ ನಿಂತು ಗೆಲ್ಬೇಕಂದ್ರೆ ಮೊದಲನೇದಾಗಿ ನಾವು ನಮ್ಮ ಪಕ್ಷದವ್ರ ಮೇಲೆ ನಂಬಿಕೆ ಇಟ್ಟು ಚುನಾವಣೆ ಎದುರಿಸಕ್ಕೆ ಹೋಗ್ತಿವಿ ಇದ್ರಲ್ಲೇನಾಗಿತ್ತು ಸ್ವಂತದವ್ರ ಮೇಲೆ ನಂಬಿಕೆ ಇದ್ದು ಈ ರೀತಿ ಅನ್ಯಾಯ ಆಗ್ತದೆ ಅಂತ ಅವ್ರ ಮುಂಚೆ ತಿಳಿದಿದ್ರೆ ಸ್ಪರ್ಧೆನೂ ಮಾಡ್ತಾ ಇರ್ಲಿಲ್ಲ ಅವರೊಬ್ಬ ದೊಡ್ಡ ಮಟ್ಟದ ನಾಯಕರಾಗಿದ್ದಾರೆ ನಮ್ಮ ಪಕ್ಷದಲ್ಲಿ ಹಿರಿಯರಿದ್ದಾರೆ ಅನೇಕ ಚುನಾವಣೆಗಳು ಅವ್ರು ಎದುರಿಸಿದ್ದಾರೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆ ಎದುರಿಸಿದ್ದಾರೆ ಅವರು ಸುಮಾರು ಹತ್ತು ಹದಿನೈದು ಹಿಂದೆ ಎ ಪಿ ಎಮ್ ಸಿ ಪ್ರೆಸಿಡೆಂಟ್ ಆಗಿದ್ದಂಥವ್ರು ಈ ರೀತಿ ಅನ್ಯಾಯ ಅವ್ರಿಗಾಗಬಾರ್ದಾಗಿತ್ತು ಈ ಹಿಂದೆ ಯಾರೇ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು ಅವ್ರಿಗೆ ಸೂಕ್ತ ಕ್ರಮ ನಮ್ಮ ಸಂಸದರು ಕೈಗೊಳ್ಳಬೇಕು ಅದನ್ನು ನಾವು ಅವರು ಪಕ್ಷದವ್ರು ಎಲ್ಲರೂ ಸೇರಿ ನಾವು ಅದನ್ನು ವಿರೋಧ ಮಾಡ್ತಾ ಸರ್ ಈಗ ಹಂಡ್ರೆಡ್ ಪರ್ಸೆಂಟ್ ಎದ್ದು ಕಾಣಿಸ್ತಾ ಇದೆ ನೀವೇ ಅದನ್ನೆಲ್ಲ ಪ್ರಶ್ನೆ ಮಾಡಿದ್ದೀರಾ ಮೀಡಿಯಾ ಮಿತ್ರರು ಅದನ್ನೆಲ್ಲ ತೋರಿಸಿದೀರಾ ಕೃತ್ಯ ಇರೋದ್ರಿಂದನೇ ಅಲ್ವಾ ಅವ್ರು ಸೋಲಾಗಿರೋದು ಈಗ ಏನು ಹನ್ನೊಂದು ಜನ ನಮ್ಮ ಸ್ವಪಕ್ಷದವರೇ ಇದ್ದರು ಅವರಿಂದೇ ಈಗ ಹನ್ನೊಂದು ಮತ ಅವ್ರಿಗೆ ಆರು ಮತ ಅವ್ರಿಗೆ ಚಲಾವಣೆ ಆಗಿದೆ ಇನ್ನು ಆರು ಮತ ಅವ್ರಿಗೆ ಚಲಾವಣೆ ಆಗಿಲ್ಲ ಅದರಲ್ಲಿ ಇನ್ನು ಸ್ವಪಕ್ಷದವರೇ ಅಲ್ವಾ ಕಾರಣ ಸೊ ಹಂಗಾಗಿ ಇದು ಈ ರೀತಿ ಯಾವುದೇ ಮುಂದೆ ಚುನಾವಣೆಗಳಲ್ಲಿ ಇದು ಮುಂದುವರಿಬಾರ್ದು ಇದು ಅನ್ಯಾಯ ಅಂತ ನಾನು ಭಾವಿಸ್ತಾ ಇದ್ದೀನಿ ಮತ್ತು ಇದನ್ನು ನಮ್ಮ ಸಂಸದರು ಮೇಯ್ನು ಇದನ್ನ ನಮ್ಮ ಗಮನದಲ್ಲಿಟ್ಕೊಂಡು ಈ ರೀತಿ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ವಿರೋಧಿಸೋ ಅಂಥ ಕೆಲಸ ನಮ್ಮ ಸಂಸದರು ಮಾಡಬೇಕು ಈಗ ಮುಂದೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತದೆ ನಗರಸಭೆ ಚುನಾವಣೆಗಳು ಬರ್ತದೆ ಈ ರೀತಿ ಒಬ್ರ ಕಾಲ ಒಬ್ರು ಹೇಳ್ಕೊಂತ ಹೋದ್ರೆ ಈ ಜಾಸ್ತಿ ಅನ್ಯಾಯ ಪಕ್ಷಕ್ಕೆ ಅನೇಕ ಕೊಡುಗೆಗಳನ್ನು ಅನೇಕ ಕಾರ್ಯಕ್ರಮಗಳನ್ನು ಶಕ್ತಿಯುತವಾಗಿ ಸ್ವಂತ ಶಕ್ತಿಯಿಂದ ಬೇರೆ ರೀತಿ ಶಕ್ತಿಗಳೆಲ್ಲ ಒಳಗೊಂಡು ನಮ್ಮ ಕೃಷ್ಣಮೂರ್ತಿಯಣ್ಣವ್ರು ಪಕ್ಷ ಕೆಲಸ ಮಾಡಿದ್ದಾರೆ ಇದು ನಮಗಂತೂ ಭಾಳ ನೋವು ಮಾಡಿದೆ ಸರ್ ಈಗ ಸರ್ ನಾನು ನಿನ್ನೆ ಮೀಡಿಯಾದಲ್ಲಿ ನೋಡಿದೆ ಬಹಳ ಹೀನಾಯವಾಗಿದೆ ಈ ಪರಿಸ್ಥಿತಿ ಈ ಸರ್ಕಾರದ ಅಧಿಕಾರಿಗಳ ಮೇಲೆ ಇವತ್ತು ಐ ಎ ಎಸ್ ಐ ಪಿ ಎಸ್ ಈ ಹುದ್ದೆಗೆ ಅವ್ರು ಹೋಗ್ಬೇಕಂದ್ರೆ ಬಹಳ ಶ್ರಮ ಇರ್ತದೆ ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಸ್ಟ್ರಾಂಗಾಗಿ ಓಡಾಟ ಆಗ್ತಾಯಿದೆ ಯಾರೋ ಕುರಿ ಗಾಯಿ ಇವತ್ತು ಯು ಪಿ ಎಸ್ಸಿಯಲ್ಲಿ ಐನೂರ ಐವತ್ತೊಂದನೇ ರ್ಯಾಂಕ್ ಪಡೆದಿರ್ತಾರೆ ಅದರಿಂದ ಅವ್ರ ಶ್ರಮ ಎಷ್ಟಿದೆ ಅಂತ ನಮಗೂ ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರನ ಈಗ ರಾಜಕಾರಣಿಯನ್ನು ಯಾರೋ ಒಬ್ಬರು ದುಡ್ಡಿರೋ ರಾಜಕಾರಣಿ ಆಗ್ತಾರೆ ಎಮ್ ಎಲ್ ಎಂ ಪಿ ಸಿ ಎಂ ಎಲ್ಲ ಆಗ್ತಾರೆ ಒಬ್ಬ ಅಧಿಕಾರಿಯಾಗಿ ಶಿಕ್ಷಣವನ್ನು ಪಡೆದು ಅವ್ರ ಅಧಿಕಾರಿ ಆಗ್ಬೇಕಂದ್ರೆ ಆ ಕಷ್ಟ ಅವ್ರಿಗೆ ಗೊತ್ತಿರ್ತದೆ ಒಂದು ವೇದಿಕೆಯ ಮೇಲೆ ಈ ರೀತಿ ಅವಮಾನ ಮಾಡೋದು ಎಲ್ರಿಗೂ ಬೇಸರ ಉಂಟು ಮಾಡಿದೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಸರ್ಕಾರಿ ಹುದ್ದೆ ಮಾತ್ರ ಅವರು ಇರೋವರೆಗೂ ಶಾಶ್ವತ ಅವರು ಸ ರಿಟೈರ್ಡ್ ಆದರೂ ಅವ್ರಿಗೆ ಶಾಶ್ವತ ಇರ್ತದೆ ಸೊ ದಯವಿಟ್ಟು ಇದನ್ನು ಎಲ್ಲ ರಾಜಕಾರಣಿಗಳು ಗಮನದಲ್ಲಿಟ್ಕೊಂಡು ಅಧಿಕಾರಿಗಳ ವಿರುದ್ಧ ಈ ರೀತಿ ದುರ್ವರ್ತನೆ ಮಾಡೋದು ನಿಲ್ಲಿಸಬೇಕು ಅಂತ ನಾನು ಆಗ್ರಹ ಮಾಡ್ತಾ